ನನ್ನ ಹೆಸರು ಕೆ ವೆಂಕಟೇಶನ್, ತಿರುವಣ್ಣಾಮಲೈ ಜಿಲ್ಲೆ, ಪೋಲೂರು ತಾಲೂಕು, ಕಲ್ಯಾಣಮಂಗಳಂ ಗ್ರಾಮ. ನನಗೆ ಮದುವೆ ಆಗಿ ನಾಲ್ಕು ಜನ ಮಕ್ಕಳವ್ರೆ. ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ನಾನು ಏಸಪ್ಪನ ತಿಳಿದೇ ಇರೋ ಕುಟುಂಬ. ನಾನು ದೇವ್ರ ಮೇಲೆ ತುಂಬ ಭಕ್ತಿ ಇರೋನು. ಶಬರಿಮಲೆಗೆ ಐದು ಸಲ ಹೋಗಿದ್ದೀನಿ. ಹಾಗೆ ನನ್ನ ಮಕ್ಕಳು ಡೆಲಿವರಿ ಆದಾಗೆಲ್ಲ ಒಬ್ರೊಬ್ರು ಮಕ್ಕಳಿಗೆ ಒಂದೊಂದು ಸಲ ಅಂತ ತಿರುಪತಿಗೆ ನಾಲ್ಕು ಟ್ರಿಪ್ಪು ಹೋಗಿದ್ದೀನಿ. ಎಲ್ಲೇ ಹೋದರೂ ನಾನು ನಾಮ ಹಾಕೊಳ್ದಲೇ ಹೋಗೋದೇ ಇಲ್ಲ. ಬೆಳಗ್ಗೆ ಸ್ನಾನ ಮಾಡಿ ಭಸ್ಮ ಬಳ್ಕೊಂಡು ನಾಮ ಹಾಕೊಂಡು ಹೊರಗಡೆ ಬರ್ತಾಯಿದ್ದೆ. ನಾನು ನೋಡೋರೆಲ್ಲ ಅಯ್ಯ ಅಂತ ಕರೆಯೋರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಅವಾಗ ನನಗೋಸಿ ಜಾಸ್ತಿ ಮಾತ್ರೆ ಬರ್ಕೊಟ್ಟಿದ್ರು. ಒಂದು ಇಪ್ಪತ್ತು ಮಾತ್ರೆ ತಿನ್ನುವೆ ದಿನಕ್ಕೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ನನಗೆ ಮಾತ್ರೆ ತಿಂದಿದ್ದು ಎಫೆಕ್ಟು ಶರೀರದಲ್ಲಿ ನನಗೆ ಬಲನೇ ಇಲ್ದಂಗೆ ಆಗ್ಬಿಡ್ತು. ಇದ್ದಿದ್ದ ಶಕ್ತಿಯೆಲ್ಲ ಕಳ್ಕೊಬಿಟ್ಟೆ. ನನಗೆ ದಿನಕ್ಕೆ ಒಂದು ಇಡ್ಲಿನೂ ತಿನ್ನೋಕ್ಕಾಯ್ತಿದ್ದಿಲ್ಲ.
ಒಂದು ಇಡ್ಲಿ ತಿನ್ನೋಕ್ಕೆ ಒಂದು ಗಂಟೆ ಮಾಡೋರು. ಅದು ತಿಂದ್ರೂ ಒಂದೊಂದು ತುತ್ತಿಗೂ ನೀರು ಕುಡಿತಾನೆ ಇರೋರು. ಅವ್ರಿಗೇನು ಮಾಡೋಕ್ಕಾಯ್ತಾ ಇರಲಿಲ್ಲ. ನಾನು ಅಮ್ಮನೂ ಜೊತೆಗಿದ್ದು ನೋಡ್ಕೋತಾ ಇದ್ವಿ. ಅವ್ರಿಗೆ ನಡೆಯೋಕ್ಕೂ ಆಯ್ತಾ ಇರಲಿಲ್ಲ, ಜೊತೆಗೆ ನಾನೇ ಇರ್ತಾ ಇದ್ದೆ.
ಮಲ್ಕೊಂಡೇ ಇರಬೇಕಾಯಿತು. ಎದ್ದು ಕುಂತ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ. ಕುಂತ್ಕೊಂಡ್ರೂ ನನ್ನ ಮಗನು ಮಡ್ಲು ಮೇಲೆ, ಇಲ್ಲ ನನ್ನ ಹೆಂಡ್ತಿ ಮಡ್ಲಲ್ಲಿ ಹಂಗೆ ಮನಿಕೊಂಡು ಹೊರಿಕೊಂಡಿರುವೆ ಅಷ್ಟೇ. ನನಗೆ ಸ್ಟಡಿಯಾಗಿ ಒಂದೇ ಕಡೆ ಕುತ್ಕೊಳ್ಳೋಕ್ಕೆ ಆಯ್ತಿರ್ಲಿಲ್ಲ. ಬೆಳಗು ರಾತ್ರಿನೂ ನಿದ್ದೆನೇ ಬರ್ತಾ ಇರಲಿಲ್ಲ. ಅದು ತುಂಬ ಚಿಂತೆ, ಅದು ಇದು ಎಲ್ಲ ಯೋಚನೆ ಮಾಡಿ ನಿದ್ದೆನೇ ಮಾಡೋಕ್ಕಾಯ್ತಾ ಇರಲಿಲ್ಲ. ನಂದು ಮುಖ, ನಂದು ಶರೀರ ಎಲ್ಲ ಬದಲಾಗೋಯ್ತು. ಚೆನ್ನಾಗಿ ಕಾಣ್ತಿದ್ದಿದ್ದು ಕಣ್ಣು ಸ್ವಲ್ಪ ದಿನ ಹೋಯ್ತಾ ಹೋಯ್ತಾ ಸ್ವಲ್ಪ ಹಂಗೆ ಮಂಜಾಗಿ ಡಿಮ್ಮಾಗಿ ಕಾಣ್ತಿತ್ತು. ಹಂಗೆ ಮಂಜಾದ್ಮೇಲೆ ನನ್ನ ದೇಹದಲ್ಲಿ ಶಕ್ತಿನೇ ಕಡಿಮೆ ಆಗೋಯ್ತು. ಆಗದೆ ಇರುವಾಗ ಆಸ್ಪತ್ರೆಗೆ ನಾನು ಕರ್ಕೊಂಡೋದ್ರು. ತಿರುವಣ್ಣಾಮಲೈ ದೊಡ್ಡ ಆಸ್ಪತ್ರೆಗೆ ಹೋದಾಗ ನನ್ನ ಫುಲ್ ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ಅದೆಲ್ಲ ನೋಡ್ಬಿಟ್ಟು, ನೀನು ತುಂಬ ಮಾತ್ರೆ ತಿನ್ಬಿಟ್ಟಿದ್ಯಾ, ಅದಕ್ಕೆ ನಿಂದು ಎರಡು ಕಿಡ್ನಿನೂ ಹೋಗ್ಬಿಟ್ಟವೆ, ಇನ್ನು ನಾವು ನಿನಗೆ ಏನು ಮಾಡೋಕ್ಕಾಗಕ್ಕಿಲ್ಲ ಅಂತ ಅಂದ್ಬಿಟ್ರು. ಡಯಾಲಿಸೇಷನ್ ಮಾಡಬೇಕು, ಕುತ್ಕಲಿ ಹಿಂಗೆ ಆಪ್ರೇಷನ್ ಮಾಡಿಬಿಟ್ಟು ಅಲ್ಲಿಂದವ ರಕ್ತ ತಗೊಂಡು ಅದನ್ನ ಕ್ಲೀನ್ ಮಾಡಿ ಮತ್ತೆ ಅದನ್ನ ಹಾಕಬೇಕು. ಆಮೇಲೆ ವಾರಕ್ಕೊಂದು ಎರಡು ಸಲ ಆಸ್ಪತ್ರೆಗೂ ಮನೆಗೂ ಓಡಾಡಬೇಕು, ಕಷ್ಟ ಆಯ್ತದೆ ಅಂದ್ಬಿಟ್ಟು ಡಾಕ್ಟ್ರೇ ಹೇಳಿದ್ರು. ನನಗೆ ಕಿಡ್ನಿ ಫೇಲ್ಯೂರು ಅಂತ ಹೇಳಿದ ತಕ್ಷಣವೇ ನಾನು ಇನ್ನೇನು ಡೆತ್ತಾಗಿ ಹೋಯ್ತೀನಿ, ನಾನು ಎಲ್ಲ ಮಕ್ಕಳನ್ನ ಬಿಟ್ಟು ನಾನು ಯಾವಾಗ ಹೋಯ್ತೀನಿ ಅಂತ ಗೊತ್ತಾಗ್ದಲೇ ಹೋಯ್ತು. ದೇವ್ರು ನನಗೆ ಈ ಪರಿಸ್ಥಿತಿ ತಳ್ಬಿಟ್ರಲ್ಲ ಅಂತ ನಾನು ಅತ್ತೆ ಅತ್ತೆ ಗೋಲಾಡ್ದೆ, ಯಾರಿಗೂ ಕೇಳಲಿಲ್ಲ. ಯೇಸುವೇ, ಎಲ್ಲಿದ್ದೀರಾ? ನಾನು ಅಳೋದು ನಿಮಗೆ ಕೇಳ್ತಾಯ್ತಾ? ನನ್ನ ಕಾಪಾಡೋದಿಲ್ವಾ, ಹಿಂಗೆ ಬಿಟ್ಬಿಡ್ತೀಯ ಅಂತ ಅತ್ತೆ. ಆ ಟೈಮಲ್ಲಿ ಯಾರೋ ಒಬ್ರು ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರು, ನಿಂಗೆ ಏನಾಗೈತೆ ಹಂಗಂತ. ಅವರೇ ನಂಗೆ ಏಸಪ್ಪ ಕಳ್ಸಿದ ವ್ಯಕ್ತಿ. ಅವರು ಬಂದ್ಬಿಟ್ಟು ಅವರು ಮೂಲಕನೇ ಏಸಪ್ಪ ನನ್ನ ಮುಂದೆ ಬಂದು ನಿಂತ್ಕೊ ಮಾತಾಡಿದ್ರು. ನಿಂಗೆ ಏನಾಗೈತೆ ಅಂತ ಕೇಳಿದ್ರು. ಅಯ್ಯೋ, ನನಗೆ ಈ ಥರ ಇತ್ತು, ಇವಾಗ ಹಿಂಗೆ ಆಗ್ಬಿಟ್ಟೈತೆ ಅಂತ ಹೇಳ್ದೆ. ನನಗೆ ಜಾಸ್ತಿ ಟ್ಯಾಬ್ಲೆಟ್ ಎಲ್ಲ ತಿಂದ್ಬಿಟ್ಟು ಎರಡು ಕಿಡ್ನಿನೂ ಫೇಲರ್ ಅಂತ ಹೇಳೋರೆ, ಕಣ್ಣೇ ಕಾಣ್ತಿಲ್ಲ ಅಯ್ಯ ಅಂತ ಹೇಳ್ದೆ. ಅವರು ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮಾಡಿ, ಇದು ಯೂಟ್ಯೂಬಲ್ಲಿ ನೋಡು, ಮೋಹನ್ ಲಾಜರಸ್ ಸರ್ ಅವ್ರದ್ದು ಅದ್ರಲ್ಲಿ ಪ್ರಾರ್ಥನೆ ಬರ್ತದೆ ಕೇಳು, ಆಮೇಲೆ ಅದರಲ್ಲಿ ವಾಟ್ಸಪ್ ನಂಬರೆಲ್ಲ ಬರ್ತದೆ, ಪ್ರಾರ್ಥನೆ ಮಾಡಿ ಅಂತ ಕೇಳೋಕ್ಕೆ ನಂಬರೆಲ್ಲ ಬರ್ತದೆ, ಅದನ್ನು ನೀನು ತಗೊಬಿಟ್ಟು ನೀನು ಅವ್ರ ಜೊತೆ ಮಾತಾಡು.
ಯೂಟ್ಯೂಬ್ ನೋಡಿದ್ರೆ ಈ ಥರ ವಾಟ್ಸಪ್ ಕಾಂಟ್ಯಾಕ್ಟ್ ನಂಬರ್ ಅಂತ ಬಂತು. ಅದನ್ನು ತಗೊಂಡು ನಾನು ಕಾಂಟ್ಯಾಕ್ಟ್ ಮಾಡಿ ಅಪ್ಪಂಗೆ ಮಾತಾಡು ಅಂತ ಕೊಟ್ಟರೆ ಅಪ್ಪಂಗೆ ಮಾತಾಡೋಕೆ ಕೂಡ ಆಗಿಲ್ಲ. ನಾನು ಸ್ವಲ್ಪ ಮಾತಾಡಂಗೆ ಮಾಡಿದೆ.
ಅವರು ಫೋನಲ್ಲಿ ನನಗೆ ಏನಪ್ಪ ನಿನಗೆ ಏನಾಗೈತೆ ಹಂಗಂತ ಕೇಳಿದ್ರು. ನನಗೆ ದೇಹದಲ್ಲಿ ಈ ಫಾಲ್ಟ್ ಐತೆ ಈ ಫಾಲ್ಟ್ ಐತೆ ಅಂತ ಹೇಳ್ದೆ. ಪ್ರಾರ್ಥನೆ ಮಾಡ್ತೀನಿ ಕೈ ಹಿಡ್ಕೋ. ಅವರು ಪ್ರಾರ್ಥನೆ ಮಾಡ್ದಂಗೆ ಮಾಡ್ದಂಗೆ ಕೈ ಹಿಡ್ಕೊಂಡು ನಾನು ಹಂಗೆ ಪ್ರಾರ್ಥನೆ ಮಾಡ್ಕೊಂಡು ಬೇಡ್ಕೊಂಡೆ. ಆ ಅಮ್ಮವರು ಪ್ರಾರ್ಥನೆ ಮಾಡಿದ್ಮೇಲೆ ನನಗೆ ಕಣ್ಣಿಂದು ದೃಷ್ಟಿ ಫುಲ್ಲು ಕ್ಲಿಯರಾಗಿ ಕಾಣ್ತೈತೆ. ನನಗಿದ್ದಂಥ ಸೋಲು ಬಿಟ್ಟೋಯ್ತು. ಆಮ್ಯಾಕಿನ್ ನಾನು ನಾವು ಇಲ್ಲಿಂದ ಮನೆಗೆ ಹೋಗ್ಬಿಡೋಣ ಅಂದ್ಬಿಟ್ಟು ನನ್ನ ಮಗನ ಹತ್ರ ಹೆಂಡ್ತಿ ಹತ್ರ ಹೇಳ್ದೆ. ಹಂಗೆ ಹೇಳಿದ ತಕ್ಷಣ ನನ್ನ ಮಗ ನನ್ನ ಹೆಂಡ್ತಿ ತುಂಬ ಖುಷಿ ಪಟ್ಬಿಟ್ಟು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಡಿಸ್ಚಾರ್ಜ್ ಮಾಡಿಕೊಡಿ ಅಂತ ಕೇಳಿದ್ರು. ಡಾಕ್ಟ್ರುವೇ ನೋಡ್ಕೊಂಡು ಡಿಸ್ಚಾರ್ಜ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ವಾಲಂಟ್ರಿ ಮಾಡಿಬಿಟ್ಟು ಕಳಿಸಿರು. ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಮೋಹನ್ ಲಾಜರಸ್ ಅವರು ಪ್ರಾರ್ಥನೆನ ಯೂಟ್ಯೂಬಲ್ಲಿ ನೋಡಿದೆ. ಅದನ್ನ ಕೇಳ್ತಾ ಕೇಳ್ತಾ ನನಗೆ ಒಳ್ಳೆ ಇಂಪ್ರೂವ್ಮೆಂಟು ಚೆನ್ನಾಗಿ ಆಯ್ತಾಯಿತ್ತು. ಹಂಗೆ ಆಯ್ತಾ ಇದ್ದಂಗೆ ನಾನು ನಡೆಯೋಕ್ಕೆ ಆಗದೆ ಇರೋನು ಎದ್ದು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಊಟ ಮಾಡೋಕೆ ಆಯ್ತಿತ್ತಿಲ್ಲ. ನನ್ನ ಮಗ ನನ್ನ ಹೆಂಡ್ತಿನೇ ನನಗೆ ಊಟ ಮಾಡಿಸೋರು. ನಾನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೇ ಒಂದು ಇಡ್ಲಿ ತಿಂತಾ ಇದ್ದಿದ್ದು ನಾನು ನಾಲ್ಕು ಇಡ್ಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ.
ಮುಂಚೆ ತುಂಬಾ ಕಷ್ಟ, ಇವಾಗ ಚೆನ್ನಾಗವ್ರೆ, ಏಸಪ್ಪನಿಂದ ಚೆನ್ನಾಗವ್ರೆ. ನಾವೆಲ್ಲರೂ ಏಸಪ್ಪನೇ ಆರಾಧನೆ ಮಾಡೋದು. ನನ್ನ ಮಕ್ಕಳು ಏನಾದರೂ ಆಗಲಿಲ್ಲ ಅಂತಂದರೆ ಬಾರಪ್ಪ ಹೋಗಿ ಪ್ರೇಯರ್ ಮಾಡೋಣ ಅಂತ ಕರಿತವೆ.
ಇವಾಗ ನನ್ನ ದೇಹದಲ್ಲಿ ಏನೂ ಸಮಸ್ಯೆನೇ ಇಲ್ಲ. ಚೆನ್ನಾಗಿ ಊಟ ಮಾಡ್ತೀನಿ, ಹಂಗೆ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಕಣ್ಣು ಇವಾಗ ನನಗೆ ಕ್ಲಿಯರಾಗಿ ಕಾಣ್ತೈತೆ. ನಾನು ಎಲ್ಲೇ ಹೋದರೂ ಗಾಡೀಲಿ ಒಬ್ಬನೇ ಹೋಗ್ಬಿಟ್ಟು ಒಬ್ಬನೇ ಬರೋಕ್ಕೆ ಇವಾಗ ಆಯ್ತಾ ಐತೆ. ಅಷ್ಟರ ಮಟ್ಟಿಗೆ ನನಗೆ ಫ್ರೀ ಆಗ್ಬಿಡ್ತು ಫುಲ್ಲು. ನಾವು ವಾರ ವಾರ ಇವಾಗ ಚರ್ಚಿಗೆ ಹೋಗ್ತೀವಿ. ಡೈಲಿ ಒಂದು ಗಂಟೆ ನಾನು ಮನೇಲಿ ಪ್ರಾರ್ಥನೆ ಮಾಡ್ತೀನಿ.
ಎರಡು ಸಾವಿರದ ಹದಿನೇಳರಿಂದ ನಮ್ಮ ಮನೆ ಮೇಲೆ ಪ್ರಾರ್ಥನೆ ನಡೆಯುತ್ತೆ, ಪ್ರತಿ ಭಾನುವಾರನೂ ನಡೆಯುತ್ತೆ. ಅದರಲ್ಲಿ ವೆಂಕಟೇಶ್ ಅವರು ಏಸಪ್ಪನ ಅರಿಯದ ಕುಟುಂಬಕ್ಕೆ ಸೇರಿದವರು. ಅವರು ತುಂಬ ಅನಾರೋಗ್ಯದಲ್ಲಿದ್ದರು. ವೆಂಕಟೇಶ್ಗೆ ಏಸಪ್ಪ ಪರಿಪೂರ್ಣ ಸೌಖ್ಯ ಕೊಟ್ಟಿದ್ರಿಂದ ಅವ್ರ ಕುಟುಂಬ ಪೂರ್ತಿ ಪ್ರತಿ ಭಾನುವಾರ ನಮ್ಮ ಚರ್ಚಿಗೆ ಬರ್ತಾರೆ.
ನನ್ನ ಜೀವನದಾಗ ಇಷ್ಟು ದೊಡ್ಡ ಅದ್ಭುತ ಮಾಡಿದಂಥ ಯೇಸಪ್ಪಂಗೆ ಕೋಟಿ ಕೋಟಿ ಸ್ತೋತ್ರ.